ನಮಸ್ತೆ, ನಾನು ಭಾಗ್ಯಲಕ್ಷ್ಮಿ ಅಂತೇಳಿ ಮೈಸೂರಿಂದ ಬಂದಿದ್ದೇನೆ. ನಾನು Basava Academy Suraj sir, Narayan sir ಮತ್ತು ಶಿವರಾಜು ಮತ್ತು Basava Academy ಎಲ್ಲ ಸಿಬ್ಬಂದಿಗಳಿಗೂ ನನ್ನ ನಮಸ್ಕಾರಗಳು. ಈ ಬಸವ ಅಕಾಡೆಮಿಗೆ ಹೇಗೆ ಬಂದೆ ಅಂದರೆ, ಯೂಟ್ಯೂಬ್ ನೋಡಿಕೊಂಡು ನನಗೆ ತುಂಬ ಹೆಲ್ತ್ ಪ್ರಾಬ್ಲಮ್ ಇತ್ತು. ಹಾಗಾಗಿ ಹುಡುಕಿ ಹುಡುಕಿ ಕೊನೆಗೆ ಬಸವ ಅಕಾಡೆಮಿಗೆ ಬಂದೆ. ನನಗೆ ಫಸ್ಟು ಏನಪ್ಪ ಅಂದರೆ ತುಂಬ ಆ್ಯಂಗ್ಸೈಟಿ, ಭಯ, ಆತಂಕ ತುಂಬ ಇತ್ತು. ನನಗೆ ಎಷ್ಟು ಭಯ ಇತ್ತು ಅಂದರೆ, ಬಸವರಾಜ್ ಸರ್ ಹತ್ರ ಬಂದು ಕೂತ್ಕೊಂಡ್ರೆ ಸಾಕು, ಸರ್ ನಂಗೆ ಭಯ ತಡ್ಕೊಳಕ್ಕಾಗಲ್ಲ ತಡ್ಕೊಳಕ್ಕಾಗಲ್ಲ ಅಂತೇಳಿ ಅಷ್ಟು ಕಂಪ್ಲೇಂಟ್ ಮಾಡ್ತಾಯಿದ್ದೆ. ಆಮೇಲೆ ಜೊತೆಗೆ ನನಗೆ ಹೊರಗಡೆ ಮಕ್ಕಳಿರೋ ಕಡೆ ಎಲ್ಲ ಹೋಗ್ಬೇಕು ಅಂತೇಳಿ ಮಕ್ಕಳು ಗಲಾಟೆ ಮಾಡ್ತಿರೋ, ಬರಲ್ಲ ಅಂತೇಳಿ. ಆವಾಗ ಬಸವರಾಜ್ ಸರ್ ಹತ್ರ ಕೇಳಿದೆ, ಸರ್ ಏರ್ ಟಿಕೆಟ್ ಮಾಡಿಸ್ಲಾ ಹೇಗೆ ಅಂತೇಳಿ. ಅದಕ್ಕೆ ನಾನು ಅದೆಲ್ಲ ಕಡಿಮೆ ಮಾಡಿಕೊಡ್ತೀನಿ, ನಂಗೆ 8 ತಿಂಗಳು ಟೈಮ್ ಕೊಡಿ ಅಂದರು. ಆಮೇಲೆ ಟ್ರೀಟ್ಮೆಂಟಿಗೆ ನಾನು ಬರ್ತಾಯಿದ್ದೆ, ಬಸವರಾಜ್ ಸರ್ 8 ತಿಂಗಳಷ್ಟು ನನ್ನ ರೆಡಿ ಮಾಡಿಕೊಟ್ರು. ಮತ್ತು TEM ಕ್ಲಾಸ್ಗಳಿಗೂ ಜಾಯ್ನ್ ಆದೆ. TEM ಕ್ಲಾಸ್ಗಳು ಆಫ್ಲೈನು ಆನ್ಲೈನು ಎಲ್ಲ ಜಾಯ್ನ್ ಆಗಿ, ಮತ್ತು colortherapy, Acupressure, seedtherapy ಎಲ್ಲ ಪ್ರತಿ ಕ್ಲಾಸ್ಗಳು ಜಾಯ್ನ್ ಆಗಿ ಅವೆಲ್ಲ ಕಲ್ತ್ಕೊಂಡು TEM ಕ್ಲಾಸಿಂದ ನಂಗೆ ತುಂಬ ಹೆಲ್ಪ್ ಆಗಿದೆ. ಎಲ್ಲರೂ TEM class ಮಾಡಿಕೊಂಡ್ರೆ ನಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬೋದು. ಎಲ್ಲರೂ TEM class join ಆಗಿ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ನಮ್ಮ ಎಲ್ಲ ಪ್ರತಿ ನನಗೆ ಇವತ್ತು ಹೇಗಿದ್ದೀನಿ ಅಂದರೆ, ನಾನು ಫಿಸಿಕಲಿ 40 ವರ್ಷದ ಥರ ಇದ್ದೀನಿ. ಮೆಂಟಲಿ ಹೇಳಬೇಕು ಅಂದರೆ ನಾನು ಒಂದು 16 ವರ್ಷದ್ದು ಏಜಲ್ಲಿ ಇರ್ತೀನಲ್ಲ ಆ ಥರ ಇದ್ದೀನಿ. ಅಷ್ಟು ಚೆನ್ನಾಗಿ ನಾನು ಕ್ಯೂರ್ ಆಗಿದ್ದೀನಿ. ನನ್ನ ಉದ್ದೇಶ ಅಂದರೆ ಎಲ್ಲರೂ ನೀವು ಸಹ ನನ್ನ ಥರನೇ TEM ಕಲ್ತು, ಎಲ್ಲ ಕ್ಲಾಸ್ಗಳು ಕಲ್ತು, ಟ್ರೀಟ್ಮೆಂಟ್ ತೊಗೊಂಡು ನೀವು ಚೆನ್ನಾಗಿ ಆರೋಗ್ಯ ಪಡ್ಕೊಂಡು ಅಕ್ಕಪಕ್ಕದವ್ರಿಗೂ ಕೊಟ್ಟು ಮನೆ ಜನಕ್ಕೆಲ್ಲ ಕೊಟ್ಟು ಎಲ್ಲರೂ ಚೆನ್ನಾಗಿ ಆರೋಗ್ಯ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.